ಪಾಕಿಸ್ತಾನದ ಉಗ್ರ ನೆಲೆಗಳು ಶೇಕ್ ಶೇಕ್ ಆಗಿದೆ. ಭಾರತೀಯ ಸೇನೆಯ ಟಾರ್ಗೆಟ್ ಮಾಡಿದ ಒಂಬತ್ತು ನೆಲೆಗಳು, ಬರೋಬ್ಬರಿ ಒಂಬತ್ತು ನೆಲೆಗಳು ಉಡೀಸಾಗಿದೆ. ಆದ್ರೆ ಇದೇ ಒಂಬತ್ತು ನೆಲೆಗಳನ್ನ ಭಾರತೀಯ ಆರ್ಮಿ ಯಾಕೆ ಟಾರ್ಗೆಟ್ ಮಾಡ್ತು? ಈ ಬಗ್ಗೆ ಸಹಜವಾಗಿ ಕುತೂಹಲ ಇದೆ. ಯಾಕೆ ಒಂಬತ್ತು ಪ್ಲೇಸಸ್ ಅಂತ ಹೇಳಿ ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಪಾಕ್ ನೆಲದ ಒಂಬತ್ತು ಉಗ್ರ ನೆಲೆಗಳು ಉಡೀಸ್. ಆಪರೇಷನ್ ಸಿಂಧೂರಕ್ಕೆ ಉಗ್ರರು ಖಲಾಸ್. ಜಮ್ಮು ಕಾಶ್ಮೀರದಲ್ಲಿ ನೆತ್ತರು ಹರಿಸಿದ ಉಗ್ರರಿಗೆ ಭಾರತೀಯ ಸೇನೆ ನೆತ್ತರಿನಲ್ಲೇ ಉತ್ತರ ಕೊಟ್ಟಿದೆ. ಪಾಕಿಸ್ತಾನ ಗಡಿಯಲ್ಲಿ ಅಡಗಿ ಕುಳಿತ ಉಗ್ರರ ನೆಲೆಗಳು ಉಡೀಸಾಗಿವೆ. ಭಯೋತ್ಪಾದನೆ ಅಡ್ಡೆಗಳಿಗೆ ಭಾರತ ಖೆಡ್ಡ ತೋಡಿದೆ. ಯಾವೆಲ್ಲ ನೆಲೆಗಳು ಟಾರ್ಗೆಟ್ ಆಗಿದ್ವು, ಯಾಕೆ ಟಾರ್ಗೆಟ್ ಆಗಿದ್ವು ಎನ್ನುವುದೇ ರಣರೋಚಕವಾಗಿದೆ. ಆಪರೇಷನ್ ಸಿಂಧೂರ ಭಾರತದ ಮೊದಲ ಟಾರ್ಗೆಟ್ ಸುಬಾನಲ್ಲಾ ನೆಲೆ. ಬಹವಲ್ಪುರನಲ್ಲಿ ಇರುವ ಉಗ್ರರ ನೆಲೆ ಮೇಲೆ ಆರ್ಮಿ ಅಟ್ಯಾಕ್ ಮಾಡಿದೆ. ಇಲ್ಲಿ ಜೈಷ್ ಇ ಮೊಹಮ್ಮದ್ ಸಂಘಟನೆ ತರಬೇತಿ ಕೇಂದ್ರವಿದೆ. ಮೌಲಾನಾ ಮಸೂದ್ ಅಜರ್ ನೇತೃತ್ವದಲ್ಲಿ ಉಗ್ರರ ಪೋಷಿಸುತ್ತಿದ್ದ ಪಾಕಿಸ್ತಾನಕ್ಕೆ ಭಾರತ ತಕ್ಕ ಪಾಠ ಕಲಿಸಿದೆ. ಒಂದೇ ಏಟಿಗೆ ಇದೊಂದೇ ಕ್ಷೇತ್ರದಲ್ಲಿ ಐವತ್ತಕ್ಕೂ ಹೆಚ್ಚು ಜನರು ಪ್ರಾಣ ಬಿಟ್ಟಿದ್ದಾರೆ. ಅಜರ್ ಕುಟುಂಬದ ಹತ್ತು ಜನರು ಖಲಾಸಾಗಿದ್ದಾರೆ. ಇನ್ನು ಭಾರತದ ಎರಡನೇ ಟಾರ್ಗೆಟ್ ಮರ್ಕಜ್ ತೈಬಾ. ಮುರ್ಕಿಡ್ಕೆ ಸ್ಥಳದಲ್ಲಿ ಈ ದಾಳಿ ನಡೆದಿದ್ದು, ಇದೇ ಪ್ರದೇಶದಲ್ಲಿ ಲಷ್ಕರ್ ಇ ತೊಯ್ಬಾದ ತರಬೇತಿ ಕೇಂದ್ರವೂ ಇತ್ತು. ಭಾರತದ ಮೂರನೇ ಟಾರ್ಗೆಟ್ ಸೆರ್ಜಾಲ್ ಆಗಿತ್ತು. ತೆಹರಾ ಕಲಾನ್ನಲ್ಲಿ ದಾಳಿ ನಡೆಸಿದ್ದು, ಇಲ್ಲಿ ಜೈಷ್ ಇ ಮೊಹಮ್ಮದ್ನ ಮತ್ತೊಂದು ತರಬೇತಿ ಕೇಂದ್ರವಿದ್ದಿದ್ದು ಖಾತ್ರಿಯಾಗಿತ್ತು. ಇಂಡಿಯನ್ ಆರ್ಮಿ ನಾಲ್ಕನೇ ಟಾರ್ಗೆಟ್ ಮೆಹಮೂನಾ ಜೋಯಾ ಆಗಿದೆ. ಸಿಯಾಲ್ಕೋಟ್ ಮೇಲೆ ದಾಳಿ ನಡೆಸಲಾಗಿತ್ತು, ಏಕೆಂದರೆ ಇದು ಹಿಜ್ಬುಲ್ಲಾ ಮುಜಾಹಿದ್ದೀನ್ ಕೇಂದ್ರ ಸ್ಥಾನವಾಗಿತ್ತು. ಇನ್ನು ಭಾರತೀಯ ಸೇನೆಯ ಐದನೇ ಟಾರ್ಗೆಟ್ ಅಹ್ಲೆ ಹದೀಸ್ ಬರ್ನಾಲ ಆಗಿದೆ. ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರದ ಬಿಂಬರ್ನಲ್ಲಿ ದಾಳಿ ನಡೆಸಿತ್ತು. ಏಕೆಂದರೆ ಇದೇ ನೆಲದಲ್ಲಿ ಲಷ್ಕರ್ ಇ ತೊಯ್ಬಾ ಉಗ್ರರು ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು ಎಂದು ಗೊತ್ತಾಗಿದೆ. ಇದರ ಮಧ್ಯೆ ಅಬ್ಬಾಸ್ ಮಸೀದಿ ಭಾರತೀಯ ಸೇನೆಯ ಆರನೇ ಟಾರ್ಗೆಟ್ ಆಗಿತ್ತು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ವ್ಯಾಪ್ತಿಯಲ್ಲಿರೋ ಕೋಟ್ಲಿಯಲ್ಲಿ ದಾಳಿ ನಡೆಸಿತ್ತು. ಇದು ಜೈಷ್ ಎ ಮೊಹಮ್ಮದ್ ಪ್ರಮುಖ ನೆಲೆ ಎಂಬುದು ಈಗ ಜಗತ್ತಿನ ಎದುರು ಖಾತ್ರಿಯಾಗಿದೆ. ಇನ್ನೊಂದೆಡೆ ಭಾರತಕ್ಕೆ ಮಸ್ಕರ್ ರಹಿಲ್ ಶಹೀದ್ ಮಸೀದಿ ಏಳನೇ ಟಾರ್ಗೆಟ್ ಆಗಿತ್ತು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಕೊಟ್ಲಿಯಲ್ಲಿರೋ ಈ ಪ್ರದೇಶವು ಹಿಜ್ಬುಲ್ಲಾ ಮುಜಾಹಿದ್ದೀನ್ ತರಬೇತಿ ಕೇಂದ್ರವಾಗಿತ್ತು. ಇನ್ನು ಶವಾಯಿ ನಲ್ಲಾ ಕ್ಯಾಂಪ್ ಭಾರತದ ಎಂಟನೇ ಟಾರ್ಗೆಟ್ ಆಗಿತ್ತು. ಪಾಕ್ ಆಕ್ರಮಿತ ಪ್ರದೇಶದ ಮುಜಾಫರಾಬಾದ್ನಲ್ಲಿರೋ ಎಲ್ಇಟಿ ಶಿಬಿರದ ಮೇಲೆ ಇಂಡಿಯನ್ ಆರ್ಮಿ ದಾಳಿ ನಡೆಸಿ ಉಗ್ರರ ನೆಲೆಯನ್ನ ಉಡೀಸ್ ಮಾಡಿದೆ.
ಭಾರತದ ಸೇನೆಗೆ ಒಂಬತ್ತನೇ ಟಾರ್ಗೆಟ್ ಆಗಿದ್ದು ಸೈಯದ್ನ ಬಿಲಾಲ್ ನೆಲೆ. ಪಾಕಿಸ್ತಾನ ಆಕ್ರಮಿತ ಮುಜಾಫರ್ಬಾದ್ನಲ್ಲಿರುವ ಜಮ್ನ ಪ್ರಮುಖ ಕೇಂದ್ರವಿದೆ. ಈ ಹಿನ್ನೆಲೆ ಇಂಡಿಯನ್ ಆರ್ಮಿ ಇದನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ನಡೆಸಿದೆ. ಒಟ್ಟಾರೆ ಭಾರತೀಯ ಸೇನೆ ಒಂಬತ್ತು ಕಡೆಗಳಲ್ಲಿ ದಾಳಿ ನಡೆಸಿದ್ದು ಉಗ್ರರಿಗೆ ಹೆಡೆಮುರಿ ಕಟ್ಟಿದೆ. ಆಪರೇಷನ್ ಸಿಂಧೂರಾದ ಮೂಲಕ ಬಿಸಿ ಮುಟ್ಟಿಸಿದೆ. ರಕ್ತಕ್ಕೆ ರಕ್ತದಿಂದಲೇ ಪ್ರತ್ಯುತ್ತರ ನೀಡಿದೆ. Bureau report, Republic Kannada.
Operation Sindoor ಯಶಸ್ವಿಯಾಗಿದೆ. ಇನ್ನೂ ಬೇಜಾನ್ ಹಂತಗಳಿದೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇದು ಸಹಜವಾಗಿ ಪಾಕಿಸ್ತಾನದ ಇನ್ನಷ್ಟು ಆತಂಕಕ್ಕೆ ಕಾರಣ ಆಗಿದೆ. ದೇಶದಲ್ಲಿ ಈಗ ನಾನಾ ರೀತಿಯ ಚರ್ಚೆಗಳಾಗ್ತಾ ಇದೆ. ಒಂದ್ ಕಡೆ ಸಂಭ್ರಮ, ಮತ್ತೊಂದ್ ಕಡೆ ಮತ್ತೆ ಯಾವಾಗ ಏನಾಗುತ್ತೆ ಅನ್ನುವಂತಹ ಚರ್ಚೆ. ನನ್ನ ಜೊತೆಗೆ ಕರ್ನಲ್ ಪಿ ವಿ ಹರಿ ಅವರಿದ್ದಾರೆ, ಅವರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಕರ್ನಲ್ ಸಾಹೇಬ್ರೆ, ಲಾಸ್ಟ್ ಟೈಮ್ ಇದೇ ರೀತಿ ಸರ್ಜಿಕಲ್ ಸ್ಟ್ರೈಕ್ ಆದ ಟೈಮ್ ನಲ್ಲಿ ಕಾಂಗ್ರೆಸ್ನವರು ಸಾಕ್ಷಿ ಏನಿದೆ ಅಂತ ಕೇಳಿದ್ರು. ಈ ಸರಿ ಒಂದು ಒಳ್ಳೆ ಕೆಲಸ ಏನಾಗಿದೆ ಅಂತಂದ್ರೆ ಪಾಕಿಸ್ತಾನದವರೇ ಸಾಕ್ಷಿ ಕೊಟ್ಬಿಟ್ಟಿದ್ದಾರೆ, ಅವ್ರು ಬಂದು ನಮ್ಮನ್ನು ಹೊಡೆದು ಹೋಗಿದ್ ನಿಜ ಅಂತ.
ಹೌದು.
ಸೊ ಮುಂದೇನು ಅಂತ
ಈಗ ಮುಂದೆ ಇಲ್ಲಿವರೆಗೆ ನಾವು ಏನು ಮಾಡ್ತಾ ಇದ್ದೀವಿ ಇಷ್ಟು ವರ್ಷಗಳು, ಈ ಉಗ್ರವಾದಿ ಸ್ಟಾರ್ಟ್ ಆಗಿರೋದು ಆಗಿದ್ದು ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ತೊಂಬತ್ತು ಏಯ್ಟಿ ನೈನ್ ತೊಂಬತ್ತು ಅಲ್ಲಿ ನಾನು ನಾನು ಇದ್ದೆ. ಇಷ್ಟು ವರ್ಷಗಳು ಮೂವತ್ತು ಮೂವತ್ತೈದು ವರ್ಷಗಳು ಈ ಆತಂಕವಾದಿ ಬಿಟ್ಟು ಬಿಟ್ಟು ಪಾಕಿಸ್ತಾನ ಸೇನೆ ನಮ್ಮನ್ನ ಬಹಳ ಹಿಂಸೆ ಕೊಟ್ಟಿದೆ. ತಾಜ್ ಹೋಟೆಲ್ ತಾಜ್ ಇರ್ಬೋದು, ಅಕ್ಷರಧಾಮ ಟೆಂಪಲ್ ಇರ್ಬೋದು, ಉರಿ ಅಟ್ಯಾಕ್ ಇರಬಹುದು, ಇಲ್ಲ ಬಾಂಬೆ ಪ್ರೆಷರ್ ಕುಕ್ಕರ್ ಇದಿರ್ಬೋದು, ಈವನ್ ಬೆಂಗಳೂರಿನ ರಾಮೇಶ್ವರಂ ಕೆಫೆ ಕೆಫೆಯಲ್ಲಿ ಏನಾಗ್ತಿದೆ, ಈ I S I Munir ಇದಾರಲ್ಲ, ಈ ಜನರಲ್ ಮುನೀರ್, ಅವನು ಅವನ ಅವನು ಡೈರೆಕ್ಟರ್ ಆಗಿದ್ದ, ಈಗ ಚೀಫ್ ಆಗಿದ್ದಾನೆ. ಈಗ ಅವನ ಸೆಕ್ಯೂರಿಟಿ ಅಡ್ವೈಸರ್ ಕೂಡ ಈಗ ನಮ್ಮ ಅಜಿತ್ ದೋವಲ್ ಈಕ್ವಲೆಂಟ್, ಅವನು ಕೂಡ I S I chief ಆಗಿದ್ದ. ಸೊ ಇವರಿಗೆ ಒಟ್ರಾಸಿ ದೇ ನಮ್ಮ ದೇಶವನ್ನ ಆಗಾಗ ರಕ್ತ ಹರಿಸಬೇಕು ಅನ್ನೋ ಒಂದು ಇದಿದೆ. ನಾವು ಇಲ್ಲಿವರೆಗೆ ಏನು ಮಾಡಿದೀವಿ ಅಂತ ಹೇಳಿದ್ರೆ, ಆ ರಾಜಕೀಯ ಪೊಲಿಟಿಕಲ್ will ಆಗಿರಲಿಲ್ಲ. ಈಗ ಮೋದಿಯವರು ಬಂದು ಸ್ಟ್ರಾಂಗ್ ಆಕ್ಷನ್ ತಗೊಂಡಿದ್ದಾರೆ. ಇಂತಹ ಒಂದು ಲೀಡರ್ಶಿಪ್ ನಮಗೆ ಸಿಕ್ಕಿದ್ದು ನಮ್ಮ ಸುದೈವ ಅದು. ನಾವು ಇಲ್ಲಿವರೆಗೆ ಏನು ಮಾಡಿದ್ದು, ಒಂದು ಮುಳ್ಳಿನ ಗಿಡ ಇದೆ, ಅದು ಬರೀ ರೆಂಬೆಗಳನ್ನು ಕಟ್ ಕಟ್ ಮಾಡಿ ಬಿಡ್ತಾ ಇದ್ವಿ, ಮತ್ತೆ ಚಿಗುರ್ತಾ ಇತ್ತು. ಇವತ್ತು ಏನ್ ಮಾಡಿದೀವಿ, ಇವತ್ತಿನ ಬೆಳಗಿನ ಜಾವ ಆ ಬುಡಕ್ಕೆ ಇಟ್ಟಿದ್ದೀವಿ, ಆ ಮರದ ಬುಡಕ್ಕೆ ಬೇರು ಸಮೇತ ಹೋಗ್ಬೇಕು ಅಂತ ಹೇಳಿ ಮಾಡಿದ್ದೀವಿ. ಬಟ್ ಇದು ಸಾಕಲ್ಲ, ಇಷ್ಟಲ್ಲ, ಇದು ಸಾಕಾಗಿಲ್ಲ.
ಹ್ಮ್ ಏ ದಿಲ್ ಮಂಗೆ ಮೋರ್.
ಇದು ಯಾಕೆಂತ ಹೇಳಿದ್ರೆ ಇಲ್ಲಿ
ನಮಗೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ಹೇಳಿದಂತ ಮಾತು ನೆನಪು ಬರ್ತಾ ಇದೆ. ಆ ಕಾರ್ಗಿಲ್ ಟೈಮ್ ನಲ್ಲಿ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರು ಒಂದು ಮಾತು ಹೇಳ್ತಾರೆ, ಇಷ್ಟೆಲ್ಲ ಆಯ್ತು, ಕಾರ್ಗಿಲ್ ವಿಜಯ ಪತಾಕೆನ ನಾವು ಹಾರಿಸಿದ್ವಿ, ಅದಾದ್ಮೇಲೂ ಕೂಡ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಹೇಳಿದ್ದು ಏ ದಿಲ್ ಮಾಂಗೆ ಮೋರ್ ಅಂತ ಹೇಳಿ.
ಹೌದು ಹೌದು ಯಾಕಂದ್ರೆ ಅವರು ಆಲ್ರೆಡಿ ಎರಡು ಪೋಸ್ಟ್ಗಳನ್ನ ಇದು ಮಾಡಿದ ಮೇಲೆ ಮೂರನೇ ಸರಿ ಹೇಳಿದ್ರು, ಈ ನನಗೆ ಇನ್ನೂ ನೆಕ್ಸ್ಟ್ ಈಗ ಹೋಗ್ತಾ ಇದ್ದೀನಿ ನಾನು ಅಂತೇಳಿ.
ಹ್ಮ್ ಹೌದು.
ಈವನ್ ಅವ್ರ ಮಿಸ್ಸಸ್ಗೆ ಹೇಳಿದ್ರು, ನೋಡಿ ಈ ಬೆಳಗ್ಗೆ ಹೋಗ್ತಾ ಇದ್ದೀನಿ ನಾನು ಅಟ್ಯಾಕಿಗೆ, ಒಂದೇ ನಾನು ಉಳಿತೇನೆ, ಅದನ್ನ ಇದು ಬಂಕರ್ಗೆ ಬಂಕರ್ ಮೇಲೆ ನ್ಯಾಷನಲ್ ಫ್ಲಾಗ್ ಹಾಕ್ತೇನೆ, ಇಲ್ಲದ್ರೆ ಆ ನ್ಯಾಷನಲ್ ಫ್ಲಾಗ್ ಜೊತೆಯಲ್ಲೇ ನನ್ನ ಬಾಡಿ ನಿಮ್ಮ ಮನೆಗೆ ಬರ್ಲಿಕ್ಕುಂಟು ಅಂತಹ ಒಂದು ವಿಕ್ರಮ್ ಬಾತ್ರ ಅವನು ದಿಲ್ ಮಾಂಗೆ ಮೋರ್ ಅಂತ ಹೇಳಿದ್ದಾನೆ. ಅದು ಕರೆಕ್ಟ್ ಆಗಿ ಹೇಳಿದ್ದಾನೆ. ಇದು ಈ ಉಗ್ರವಾದಿತ್ವ ಇಲ್ಲಿಗೆ ನಿಲ್ಲೋದಿಲ್ಲ. ಇದು ನೀವು ಒಂದು ಒಂಬತ್ತು ತಾಣಕ್ಕೆ ಅದು ಎಕ್ಸಲೆಂಟ್ ಮಾಡಿದ್ದು ಬಹಳ ಒಳ್ಳೇದು. ಎಲ್ಲ ಪುಡಿ ಪುಡಿ ಮಾಡಿ ಹಾಕಿದ್ದಾರೆ. ಬಟ್ ಇಷ್ಟಕ್ಕೆಲ್ಲ ಅವರೆಲ್ಲ ಶಿಫ್ಟ್ ಆಗಿರ್ತಾರೆ, ಆ ಉಗ್ರವಾದಿಗಳೆಲ್ಲ ಶಿಫ್ಟ್ ಆಗಿರ್ತಾರೆ. ಇವ್ರಿಗೆ ಇವ್ರಿಗೆ ಈಗ ಗೊತ್ತಾಗಬೇಕು, ಒಬ್ಬ ವಿಧವೆಯರನ್ನೇ ಮಾಡಿದ ವಿಧವೆಯರ ನಮ್ಮ ವಿಧವೆಯರು ಏನು ತಪ್ಪು ಮಾಡದೆ ಇದ್ದ ಟೂರಿಸ್ಟ್ಗಳಿಗೆ ಪ್ಯಾಂಟ್ ಬಿಚ್ಚಿ ಫೈರ್ ಮಾಡಿ ಮಾಡಿ ಮಾಡಿದ್ದಾರೆ. ಇಂಥವರ ಈ ಮನೆಯಲ್ಲಿ ಏನೇನು ನಡೀತಾ ಇದೆ, ಎಷ್ಟೆಷ್ಟು ಕಣ್ಣೀರು ಬಿಡ್ತಾ ಇದ್ದಾರೆ. ಈ ಆಪರೇಷನ್ ಸಿಂಧೂರ ಅದಕ್ಕೆ ತಕ್ಕಂತೆ ಈ ವಿಧವೆಯರಿಗೆಲ್ಲ ಅವರ ರಕ್ತದ ರಕ್ತ ರಕ್ತವನ್ನು ತಂದು ಸಿಂಧೂರ ಇಡ್ಲಿಕ್ಕುಂಟು. ಸೊ ಅಂತ ಒಂದು ಪ್ರತಿಕಾರ ನಾವು ಇವತ್ತು ಮಾಡಿದ್ದೇವೆ. ಆದ್ರೆ ಇನ್ನು ಮುಂದೆ ಇವರ ರಿಯಾಕ್ಷನ್ಸ್ ಏನಿದೆ ಅದಕ್ಕೆ ನಾವು ತಯಾರಾಗಿರ್ಬೇಕು.
ಪ್ರತಿದಾಳಿ ಪಾಕಿಸ್ತಾನದಿಂದ ನಾವು ನಿರೀಕ್ಷೆ ಮಾಡಬಹುದಾ?
ಹೌದು, ಯಾಕೆಂದ್ರೆ ಇದು ಯಾಕೆಂದ್ರೆ ಇವರು ಇವರ ಪ್ರಪಂಚಕ್ಕೆ ತೋರಿಸ್ಕೊಳ್ಬೇಕಲ್ಲ, ನಾವು ನಮ್ಮ ಮೇಲೆ ಅಟ್ಯಾಕ್ ಆಗಿದೆ ಅಂದ್ರೆ ನಾವು ಇವ್ರ ಮೇಲೆ ಅಟ್ಯಾಕ್ ಮಾಡ್ತೀವಿ
ಹ್ಮ್ ಬಟ್ ಇನ್ ಕೇಸ್ ಅವರು ಪ್ರತಿದಾಳಿಯನ್ನ ನಡೆಸಿದ್ದೇ ಆದ್ರೆ ಅದರ ಫಲಿತಾಂಶ ಪಾಕಿಸ್ತಾನದವ್ರಿಗೆ ಭಯಂಕರವಾಗಿರುತ್ತೆ ಅನ್ನುವಂತ ಅಂದಾಜು ಇದೆಯಾ ಅವ್ರಿಗೆ?
ಡೆಫಿನೆಟ್ಲಿ.
ಹಾ
ಈಗ ನೋಡಿ, ಈಗ ಈಗ ಕಾಶ್ಮೀರಕ್ಕೆ ಸೀಮಿತವಾಗಿದೆ ಆಪರೇಷನ್. ಈಗ ನಾವೇನು ಮಾಡಿದ್ದೀವಿ, ಏನಾದ್ರೂ ಸಹ ಅಪ್ಪಿತಪ್ಪಿ ಅಕ್ನೂರ್ ಸೆಕ್ಟರ್ ಇಲ್ಲ ಜಮ್ಮುಗಿಂತ ಕೆಳಗೆ ಎಲ್ಲಾದ್ರೂ I B ಕಡೆಯಿಂದ ರಾಜಸ್ಥಾನ್ ಕಡೆಯಿಂದ ಎಲ್ಲೇ ಅವರು ಓಪನ್ ಅಪ್ ಮಾಡಿದ್ರೆ ಅದಕ್ಕೆ ಮಾತ್ರ ನಮ್ಮ ಸೇನೆ ರೆಡಿ ಇದೆ.
ಹ್ಮ್
ಅವರ ನಾನು ಮುಂಚೆ ಹೇಳಿದ ಹಾಗೆ ಆವಾಗಿಂದ ಹೇಳ್ತಾ ಇದ್ದೀನಿ ತುಂಬಾ ದಿವಸದಿಂದ, ಆ ಭೂಪಟದಲ್ಲೇ ಅವರು ಕಾಣಬಾರದು ಆ ರೀತಿ ನಾವು ಮಾಡಿರ್ತೇವೆ.
ಹೌದು.
ನಮ್ಮ ಸೇನೆ ಇಲ್ಲಿವರೆಗೆ in any case politeness is not a weakness. ನಾವು ಸಂಭವಿತರಾಗಿ ಏನು ಇಲ್ಲ ಏನು ಅಂತೇಳಿ ಆವಾಗಲೇ ಮಾಡಬೇಕಾಗಿತ್ತು. ಈಗ ಇಸ್ರೇಲ್ ಇಸ್ರೇಲ್ನವರು ಆ ಯಂಗ್ಸ್ಟರ್ಸ್ಗಳು ಸಾವಿರದ ಐನೂರು ಜನ ಕೊಂದ್ರು ಹಮಾಸ್ನವರು. ಹಮಾಸ್ನವರು ಕೊಂದಾಗ ನೋಡಿ ಅಲ್ಲಿ ಆವಾಗ ಶುರು ಮಾಡಿದ್ದು ಈಗ ಎರಡು ವರ್ಷ ಆಗ್ತಾ ಬಂತು, ಲಗಾತಾರ್ ಕಂಟಿನ್ಯೂಸ್ ಫೈರ್ ಮಾಡ್ತಾ ಇದ್ದಾರೆ ಅಟ್ಯಾಕ್. ಆ ಚಿಕ್ಕ ರಾಷ್ಟ್ರ ಹಮಾಸ್ನವರು ತಲೆ ತಲೆ ಬುಡ ಇಲ್ದಂಗೆ ಮಾಡ್ತಾ ಇದ್ದಾರೆ. ಇದು ಈ ಪಾಕಿಸ್ತಾನದ್ದು ವಾರ್ ಮಿಷನರಿ ಏನಿದೆ, ಯಾರಿಗೆ ಉಗ್ರವಾದಿಗಳು.